ನಮಸ್ಕಾರ, ಗುಡ್ ಮಾರ್ನಿಂಗ್. ಇದು ನ್ಯೂಸ್ ಅಟ್ ಟೆನ್. ನಾನು ಹರೀಶ್ ನಾಗರಾಜು. ಹಸಿರಿಲ್ಲ, ನೀರಿಲ್ಲ, ನಾಡಿನತ್ತ ನುಗ್ತಾ ಇದೆ. ವರ್ಷವಿಡೀ ಬೆಳೆದಂಥ ಬೆಳೆ ಒಂದೇ ದಾಳಿಗೆ ಎಲ್ಲವೂ ನೆಲಸಮ. ಮನೆಗೂ ಎಂಟ್ರಿ, ಅಕ್ಕಿ ಬೆಲ್ಲಕ್ಕೂ ಕನ್ನ. ಈ ಹೊತ್ತಿನ ಸ್ಪೆಷಲ್ ಕಾಡಾನೆಯಿಂದ ಪ್ಲೀಸ್ ನಮ್ಮನ್ನು ಕಾಪಾಡಿ ಅಂತಿದ್ದಾರೆ. ಕಾಡಲ್ಲಿದ್ರೆ ಅಲ್ಲಿ ಹಸಿರಿಲ್ಲ, ಕುಡಿಯೋಕೆ ನೀರು ಸಿಗ್ತಾ ಇಲ್ಲ. ಹೋಗ್ಲಿ ಕಾಡಿನಿಂದ ನಾಡಿಗೆ ಬರೋಣ ಅಂತ ಮುಖ ಮಾಡ್ತಾ ಇವೆ ಆ ಎಲ್ಲ ಪ್ರಾಣಿಗಳು ಕೂಡ. ಆಹಾರ ನೀರಿಗೆ ಬಂದ ಪ್ರಾಣಿಗಳಿಂದ ಈಗ ಹಾನಿ ಆಗ್ತಾ ಇದೆ. ಈ ಕ್ಷಣ ಬರ್ತಿರುವಂತಹ ಸುದ್ದಿ, ಬೆಳೆ ಹಾನಿ, ಒಮ್ಮೊಮ್ಮೆ ಪ್ರಾಣಕ್ಕೂ ಕೂಡ ಸಂಚಕಾರ. Breaking news. ಪ್ರಾಣಿಗಳು ಕಾಡಲ್ಲಿರ್ಬೇಕು, ಇರುತ್ತವೆ. ಆದರೆ ಕಾಡಲ್ಲಿ ಅದಕ್ಕೆ ಬೇಕಾದಂತಹ ಆಹಾರ ನೀರು ಸಿಗದೋದ್ರೆ ಏನ್ ಮಾಡ್ಬೇಕು? ಆ ಎಲ್ಲ ಪ್ರಾಣಿಗಳು ಇದೀಗ ನಾಡಿನ ಕಡೆ ಮುಖ ಮಾಡ್ತಾ ಇದೆ. ಆಹಾರ ನೀರನ್ನ ಅರಸಿ ಆ ಎಲ್ಲ ಪ್ರಾಣಿಗಳು ನಾಡಿಗೆ ಬರ್ತಾ ಇದೆ. ಆದರೆ ರೈತ ಇಲ್ಲಿ ತೊಂದರೆ ಅನುಭವಿಸ್ತಾ ಇದ್ದಾನೆ, ಬೆಳೆ ಹಾನಿ ಆಗ್ತಾ ಇದೆ, ಒಮ್ಮೊಮ್ಮೆ ಪ್ರಾಣವನ್ನು ಕೂಡ ತೆಗೆದಿರುವಂತಹ ಹಲವಾರು ನಿದರ್ಶನಗಳಿವೆ. ಬೇಸಿಗೆ ಹತ್ರ ಬಂತು, ಕಾಡಾನೆಗಳ ಹಾವಳಿನೂ ಶುರುವಾಯಿತು. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ರೈತರಿಗೆ ಕಾಡಾನೆಗಳ ಕಾಟ ಆಗ್ತಾ ಇದೆ. ವರ್ಷವಿಡೀ ಬೆಳೆ ಬೆಳೆದಿರ್ತಾನೆ ರೈತ, ಬೆಳೆ ಕಣ್ಣು ಮುಂದೆನೆ ಹಾಳಾಗೋಗ್ತಾ ಇದೆ. ಅರಣ್ಯ ಸಚಿವರೇ, ರೈತರ ಸಮಸ್ಯೆಗೆ ಪರಿಹಾರ ಕೊಡಿಸಿ. ಇದು news eighteen mega coverage. ಕಷ್ಟಪಟ್ಟು ರೈತ ಬೆಳೆ ಬೆಳೆದ ನಂತರದಲ್ಲಿ ಅದನ್ನ ಕಾಪಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ಒಂದ್ ಕಡೆ ಅತಿವೃಷ್ಟಿ, ಅನಾವೃಷ್ಟಿ, ಅದೊಂದು ಭಾಗ, ಅದು ಪ್ರಕೃತಿಯಾಗಿ. ಮಗದೊಂದು ಕಡೆ ಎಲ್ಲ ಕಾಡಾನೆಗಳು ಇದೀಗ ನಾಡಿನತ್ತ ಮುಖ ಮಾಡ್ತಾ ಇದ್ದಾವೆ. ನೇರವಾಗಿ ಆಹಾರವನ್ನು ಅರಸಿ ಕಾ ನಾಡಿಗೆ ಬಂದ ಮೇಲೆ ರೈತ ಬೆಳೆದಂಥ ಬೆಳೆಯನ್ನ ಕಂಪ್ಲೀಟ್ ಆಗಿ ನಾಶ ಮಾಡ್ತಾ ಇದೆ ಎಲ್ಲ ಕಾಡಾನೆಗಳು. ಕಾಡಿನಿಂದ ನಾಡಿಗೆ ವನ್ಯ ಮೃಗಗಳ ದಂಡು, ಅದರಲ್ಲೂ ಗಜಪಡೆ ದಾಳಿ ಬಾಡ್ತು ಅಂದ್ರೆ ಅದೇನು ಓಡ್ಸಕ್ಕಾಗುತ್ತೆ ಎಷ್ಟೋ ಸರಿ. ಕಂಗೆಟ್ಟಿದ್ದಾನೆ ಅನ್ನದಾತ. ಆಹಾರ ನೀರಿಗೋಸ್ಕರ ಆ ಎಲ್ಲ ಮೃಗಗಳು ನಾಡಿನತ್ತ ಮುಖ ಮಾಡ್ತಾ ಇದೆ. ಈ ಆನೆಗಳ ಅಟ್ಟಹಾಸಕ್ಕೆ ಬೆಳೆಗಳು ನಷ್ಟ ಆಗೋಗ್ತಾ ಇದೆ. ಹಾಗಾಗಿ ಆ ಎಲ್ಲ ರೈತ ರಾಜ್ಯದ ಹಲವಾರು ಕಡೆ ಓಡಿಸುವಂಥ ಪ್ರಯತ್ನ ನಡೀತಿರುತ್ತೆ. ಪಟಾಕಿ ಇಡೋದು, ಸಿಡಿಸೋದು, ಓಹೋ ಅನ್ನೋದು ಎಲ್ಲ ಆಗುತ್ತೆ. ಬಟ್ ಅಷ್ಟು ಈಸಿ ಅಲ್ಲ. ಹಿಂಡ್ ಹಿಂಡಾಗಿ ಬಂದಾಗ ನೀವು ಯಾರು ಏನು ಮಾಡೋಕ್ಕಾಗದಂಥ ಪರಿಸ್ಥಿತಿ, ಎಲ್ಲವನ್ನು ಕೂಡ ನಾಶ ಮಾಡಿ ಹೊರಟೋಗುತ್ತೆ. ದಯವಿಟ್ಟು ಸರ್ಕಾರ ಗಮನ ಹರಿಸ್ಬೇಕು ಅಂತ ಎಲ್ಲ ರೈತರು ಕೇಳ್ತಿದ್ದಾರೆ.
ಶಾಶ್ವತವಾಗಿ ಇದು ಮಾಡಬೇಕು. ಆನೆ ದಾಳಿ ತಡೆಗಟ್ಟುವಂಥ ಶಾಶ್ವತವಾಗಿ ನೋಡಿ, ಇಷ್ಟೊಂದೆಲ್ಲ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಏನು ಸರ್ ಮಾಡೋದು ನಾವು? ಹಾಂ, ಇನ್ನೊಂದು ಸಲ ಬಂದರೆ ಮುಗ್ದೋಯ್ತು.
ಕೊಡಗಿನ ಸುದ್ದಿ ತೋರಿಸ್ಬಿಡ್ತೀನಿ ನಾನು. ಕೊಡಗಿನ ಚನ್ನಂಗಿ ಬಸವನಹಳ್ಳಿ ಅದು ಕಾಡಾನೆಗಳ ಕಾಟ. ತಿತಿಮತಿ ಅರಣ್ಯದ ಅಂಚಲ್ಲಿರುವಂತಹ ಒಂದು ಗ್ರಾಮ ಅದು. ಅದರ ಹೆಸರು ಬಸವನಹಳ್ಳಿ. ಸಂಜೆ ಆಯ್ತು ಅಂದ್ರೆ ಸಾಕು, ಎಲ್ಲ ಕಾಡಾನೆಗಳು ಗ್ರಾಮಕ್ಕೆ ನುಗ್ಗುತ್ತೆ, ಆರ್ಭಟವನ್ನು ತೋರಿಸುತ್ತೆ. ಈ ಕ್ಷಣ ಬರ್ತಾ ಇದೆ Breaking News. ಅದಕ್ಕೇನ್ ಬೇಕು? ತಿನ್ನೋಕ್ ಆಹಾರ ಬೇಕು, ಕುಡಿಯೋಕ್ ನೀರ್ ಬೇಕು. ಎಂಟ್ರಿ ಕೊಡುತ್ತೆ ಕೊಡಗಿನ ಚನ್ನಂಗಿ ಬಸವನಹಳ್ಳಿ. ತಿತಿಮತಿ ಅರಣ್ಯದ ಬಾರ್ಡರ್ನಲ್ಲಿರುವಂತಹ ಗ್ರಾಮ ಅದು ಬಸವನಹಳ್ಳಿ ಅಂತ. ಸಂಜೆ ಆಗ್ತಿದ್ದಾಗೆ ನುಗ್ಗುತ್ತೆ. ಬರೀ ಹಳ್ಳಿಗೆ ನುಗ್ಗೋದು ಅಷ್ಟೇ ಅಲ್ಲ, ಮನೆಗಳನ್ನು ಬಾಗಿಲು ಒಡ್ಕೊಂಡು ಮುಂದಕ್ಕೆ ನುಗ್ಗುತ್ತೆ. ನೀವ್ ಎಂಥದ್ದೇ ಮನೆ ಬಾಗಿಲು ಮಾಡಿಸಿರಿ, ಆನೆ ತೆಗೆದು ಕಾಲಲ್ಲಿ ಸೊಂಡ್ಲಲ್ಲಿ ಹಿಂಗೆ ಹೊಡೆದ್ರೆ ಮುಗೀತು ಕತೆ. ಅಲ್ಲಿಗೆ ಅದು ನೆಲಸಮ ಆಯ್ತು ಅಂತಾನೆ ಅರ್ಥ. ಮನೆಯೊಳಗೆ ನುಗ್ಗುತ್ತೆ, ಅಕ್ಕಿ, ಬೆಲ್ಲ, ಉಪ್ಪು, ದವಸ ಧಾನ್ಯ ಎಲ್ಲದಕ್ಕೂ ಕೂಡ ಎತ್ಕೊಂಡು ತಿನ್ನುತ್ತೆ, ತಗೊಂಡೋಗುತ್ತೆ, ಚಲಾಪಿಲಿ ಮಾಡುತ್ತೆ. ಮನೆಗಳೆಲ್ಲವನ್ನು ಕೂಡ ಕೆಡವಿ ಕಾಡಾನೆಗಳು ದಾಂಧಲೆ ಮಾಡಿರೋ ದೃಶ್ಯ. ನಿತ್ಯ ಒಂದ್ ರೀತಿ ಏ ಸಂಜೆ ಆಯ್ತು ಅಂದ್ರೆ ಏನಾಗುತ್ತೋ ಏನೋ, ನಾವ್ ಎಲ್ಲಿರ್ಬೇಕು, ಪ್ರಾಣ ಭಯದಲ್ಲಿ ಜನ ಬದುಕ್ತಾ ಇದ್ದಾರಂತೆ ಆದಿವಾಸಿ ಜನಗಳು. ಆರಂಭದಲ್ಲಿ ವಾಚರ್ಗಳನ್ನ ಅರಣ್ಯ ಇಲಾಖೆ ನೇಮಿಸಿತ್ತು. ಪಟಾಕಿ ಸಿಡಿಸಿ ಕಾಡಾನೆಗಳನ್ನ ವಾಚರ್ಗಳು ಓಡಿಸ್ತಾ ಇದ್ರು. ಈಗ ಕಾಡಾನೆ ಓಡಿಸೋದಕ್ಕೆ ಸಾಕಾನೆಗಳ ನಿಯೋಜನೆ ಕೂಡ ಮಾಡಿದ್ದಾರಂತೆ. ಬಲಭಾಗದ ದೃಶ್ಯ ನೋಡಿ, ಅದು ಆನೆಯ ದಾಳಿಗೆ, ಕಾಡಾನೆಗಳ ದಾಳಿಗೆ ಮನೆಯೊಳಗಿನ ವಸ್ತುಗಳು ಹೆಂಗೆ ಚಲಾಪಿಲಿ ಆಗಿದೆ ಅಂತ. ಒಂದ್ ತಟ್ಟೆ ಮೇಲೆ ಕಾಲಿಟ್ರೆ ಮುಗೀತು, ಇನ್ನೊಂದು ಕಾಲು ಇನ್ನೊಂದ್ರ ಇಟ್ರೆ ಮುಗೀತು, ಒಂದ್ಸಲ ಸೊಂಡ್ಲಲ್ಲಿ ಹಿಂಗೆ ಹೊಡೆದ್ರೆ ಮುಗೀತು, ಎಲ್ಲವೂ ಚಿಂದಿ. ಇನ್ನು ವಾಚರ್ಗಳು ಅಫ್ಕೋರ್ಸ್ ಅವರು ಕೂಡ ಎಲ್ಲ ಕಡೆ ಓಡಾಡ್ತಿರ್ತಾರೆ.
ಆನೆ ಒಳಗೋಗೋದೆಲ್ಲ ಬೇಕಲ್ಲ.
ಅರಣ್ಯದೊಳಗಡೆ ಸಾಕಾನೆಗಳ ಮೂಲಕ ಓಡಿಸೋ ಪ್ರಯತ್ನ ನಡೆಯುತ್ತೆ, ಪಟಾಕಿ ಹೊಡೆಸ್ತಾರೆ. ಆದರೆ ಎಲ್ಲೂ ಕೂಡ ಅದನ್ನ ಇತ್ತೀಚೆಗಂತೂ ಅದನ್ನ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ.
ಹ್ಞೂ, ಮತ್ತೆ ಮಾಡ್ಕೊಡಿ. ಹಾಂ, ಅದೇ ನಂಬರ್ ಕಳಿಸಿ.
ಮತ್ತಿಗೋಡು ಶಿಬಿರದಿಂದ ಶ್ರೀಕಂಠ ಭೀಮಾ ಆನೆಯನ್ನು ಬಳಕೆ ಮಾಡ್ಕೊಂಡಿದ್ದಾರೆ. ಎರಡು ಆನೆಗಳು ನೋಡ್ತಾ ಇದ್ದೀರಾ. ಬೃಹತ್ ಕಂಬಿ ಬೇಲಿ ಕೂಡ ನಿರ್ಮಿಸಬೇಕು ಅಂತ ಆದಿವಾಸಿಗಳೀಗ ಒತ್ತಡ ಹೇರ್ತಿದ್ದಾರೆ.
ನಮಗೆ ಮೆಟೀರಿಯಲ್ ಬೇಕಲ್ಲ, ಇಷ್ಟೇ ರೌಂಡ್ ಹೊಡಿಬೇಕಲ್ಲ ಕಾಡುದು, ಆಗುತ್ತಾ?
ಇನ್ನು ಕೊಡಗು ಭಾಗದಿಂದ ಹಾಗೆ ಗಡಿ ಜಿಲ್ಲೆ ಚಾಮರಾಜನಗರದ ಕಡೆಗೆ ಬರೋಣ. ಚಾಮರಾಜನಗರದಲ್ಲಿ ಕೂಡ ತಪ್ತಾ ಇಲ್ಲ ಜನರಿಗಾಗ್ತಿರುವಂತಹ ಕಾಡಾನೆಗಳ ಕಾಟ. ಆಹಾರ ನೀರಿಗೋಸ್ಕರ ಹೊಲ ಗದ್ದೆಗಳಿಗೆ ಲಗ್ಗೆ ಇಡುತ್ತೆ ಈ ಗಜಪಡೆಗಳು. ರೈತರ ಬೆಳೆಗಳನ್ನೆಲ್ಲ ಧ್ವಂಸ ಮಾಡುತ್ತೆ ಈ ಕಾಡಾನೆಯ ಹಿಂಡು. ಬಿಳಿಗಿರನ್ನ ಬೆಟ್ಟದ ಎಡಗುಂಬದಿಂದ ಬರ್ತಿರೋ Breaking News.
ಗಡಿ ಜಿಲ್ಲೆ ಚಾಮರಾಜನಗರ, ಅಲ್ಲಿಂದ ರಾಮಸಮುದ್ರ, ಅದಾದ್ಮೇಲೆ ಹೊಂಡ್ರಬಾಳು, ಅದಾದ್ಮೇಲೆ ಬಿಳಿರಂಗನ ಬೆಟ್ಟ, ಅದೇ ರೂಟ್ ಚಾಮರಾಜನಗರದಿಂದ ಹೋಗೋ ದಾರಿ. ಅಲ್ಲಿ ಆನೆಗಳ ಹಿಂಡು ದೊಡ್ಡ ಮಟ್ಟದಲ್ಲಿ ಧ್ವಂಸ ಮಾಡ್ತಾ ಇದೆ, ಹೊಲ ಗದ್ದೆಗಳಿಗೆ ನುಗ್ತಾ ಇದೆ, ರೈತರ ಬೆಳೆಗಳನ್ನೆಲ್ಲ ಧ್ವಂಸ ಮಾಡಿರೋ ದೃಶ್ಯ ನೋಡ್ತಾ ಇದ್ದೀರಾ. ತಂತಿ ಬೇಲಿ ಆ, ಹಾಕಿದ್ದಾರೆ, ರೈಲ್ವೆ ಕಂಬಿ ಅದು, ಆದ್ರೆ ಏನು ಯೂಸ್ ಇಲ್ಲ. ತಾಗದು ವಾಡ್ ಕಿತ್ತರೆ ಅಲ್ಲಿಗೆ ಅದು ಬಿತ್ತು ಅಂತ ಅರ್ಥ. ಸೋಲಾರ್ ಬೇಲಿ ಕೂಡ ಹಾಕಿದ್ದಾರೆ, ಅದು ಅಷ್ಟಕ್ಕಷ್ಟೇ, ಏನು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಬಿಳಿಗಿರಿ ರಂಗನ ಬೆಟ್ಟದ ಎಣಗುಂಬ ಅನ್ನೋ ಪ್ರದೇಶ ಅದು, ಹೆಚ್ಚು ಹಾವಳಿ ಅಲ್ಲೇ ಆಗ್ತಿರೋದು. ಶಾಶ್ವತ ಪರಿಹಾರ ದಯವಿಟ್ಟು ಮಾಡಿಕೊಡಿ ಅಂತ ರೈತರು ಇದೀಗ ಸರ್ಕಾರವನ್ನ, ಅರಣ್ಯ ಇಲಾಖೆಯನ್ನ ಕೇಳ್ಕೊತಿದ್ದಾರೆ.
ಇಲ್ಲಿ ಅದ ಕಣ ಸಿಗಾಕೊಂಡ್ಬಿಟ್ಟದ. ಇದು ಏ ಈ ಕಡೆ ಬರ್ರ. ಏ ಫಾರೆಸ್ಟ್ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ರ?
ಬಲಭಾಗದಲ್ಲಿ ನೋಡ್ತಾ ಇದ್ದೀರಾ, ಕಂಬಿಯ ಒಳಗಡೆ ನುಗ್ಗೋ ಪ್ರಯತ್ನ ಆಗಿರ್ಬೇಕು ಅಂತ ಅನ್ಸುತ್ತೆ. ಅವಾಗ ಅಲ್ಲಿ ಸುಸ್ತಾಗಿ ಆನೆ ಬಿದೋಗ್ಬಿಟ್ಟಿರ್ಬೇಕು, ಅದು ಒಂದ್ ಕಡೆ. ಇನ್ನು ಸೋಲಾರ್ ಒಂದಷ್ಟು ಶಾಕಿ ಕೊಡೋ ಥರ ಬರಬಾರ್ದು ಅನ್ನೋ ಥರ ಮಾಡಿರ್ತಾರೆ. ಆದರೆ ಆನೆಯ ಆ ಘಟಕ್ಕೆ ಐದು ಸಾವಿರ ನಾಲ್ಕು ಸಾವಿರ ಕೆ ಜಿ ತೂಕದ ಒಂದು ಘಟ ಅದು ಆನೆ. ಸೊ ಒಂದು ಸಣ್ಣ ಶಾಕ್ ಹೊಡೆದಂಗೆ ಲೆಕ್ಕ ಅದಕ್ಕೆ. ಸೊ ಹಾಗಾಗಿ ಅಫ್ಕೋರ್ಸ್ ಬೇರೆದೆಲ್ಲ ಮಾಡೋಂಗಿಲ್ಲ. ಸೊ ಹಾಗಾಗಿ ಒಂದಷ್ಟು ರೈತರು ಮಾಡ್ತಾರೆ, ರೈಲ್ವೆ ಕಂಬಿಗಳನ್ನು ಹಾಕಿ ತಂತಿ ಬೇಲಿ ಹಾಕಿದ್ದಾರೆ ಅವರಲ್ಲಿ. ಬಟ್ ಸ್ಟಿಲ್ ಆನೆಗಳೆಷ್ಟೋ ಸೇರಿ ಅದನ್ನು ಓಡ್ಕೊಂಡು ತಾಗದು ಗುದ್ದಿ ಅಲ್ಲಿಂದ ಆಚೆ ಬರೋ ಪರಿಸ್ಥಿತಿಗಳೆಲ್ಲ ನೋಡಿದ್ದಾರೆ ರೈತರು ಕೂಡ. ಇನ್ನು ಎಡಭಾಗದಲ್ಲಿ ನಂಗೆ ಯಾರೋ ಫೋನ್ ಮಾಡಿ ಹೇಳ್ತೀವಿ ನಗರದಿಂದ, ಮೂವತ್ತೈದು ಆನೆ ಇದೆ ಕಣ, ನಲವತ್ತು ಆನೆ ಇದೆ ಅಂತ ಆ ಮಟ್ಟಕ್ಕೆ. ಸೊ ಹಾಗಾಗಿ ಇಮ್ಯಾಜಿನ್ ಮಾಡಿ, ಆ ಭಾಗದಲ್ಲಿ ಅಷ್ಟು ಈಸಿಯಾಗಲ್ಲ, ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯನೂ ಇಲ್ಲ. ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿ ಒಂದ್ಸಲ ಇಲ್ಲಿ ಗೋ ಬ್ಯಾಕ್, because Chamarajanagar ಸ್ಟೋರಿಗೆ ಮುಂಚೆ ನಾನು ಕೊಡಗು ಜಿಲ್ಲೆಯ ಸ್ಟೋರಿ ಕೂಡ ತಗೊಂಡಿದ್ದೆ. ಅಲ್ಲೂ ಕೂಡ ಒಂದಷ್ಟು ಏನೇ ನಡೀತಾ ಇದೆ ಬೆಳವಣಿಗೆ ಅಂತ ಎರಡೂ ತೋರಿಸ್ತೀವಿ ನಾವೀಗ. ಒಂದ್ ಕಡೆ ಚಾಮರಾಜನಗರ, ಒಂದ್ ಕಡೆ ಕೊಡಗು, because ಆ ಭಾಗದಲ್ಲಿ ಎಲ್ಲ ಇರೋದ್ರಿಂದ ಒಂದಷ್ಟು ತೋರಿಸೋಣ ಹಳೆ ಮೈಸೂರು ಭಾಗದಲ್ಲಿ. Let me C, ಯಾರು ಡಿ ಆರ್ ಎಫ್ಗಳು ಸಿಕ್ಕರೆ ಮಾತಾಡ್ಬೇಕಪ್ಪ ನಾನು. ಏನಾಗ್ತಿದೆ, ಏನೇನು ಮಾಡ್ಬೋದು, ಸರ್ಕಾರ ಏನು ಅವರ ಸೇಫ್ ಮಾಡೋ ನಿಟ್ಟಿನಲ್ಲಿ ಏನೇನು ಮೆಷರ್ಮೆಂಟ್ಗಳನ್ನು ತೆಗೆದುಕೊಳ್ಳಬಹುದು ಅಂತ. ಯಾಕೆಂದರೆ ಚನ್ನಂಗಿ ಬಸವನಹಳ್ಳಿ ಅದು ತಿತಿಮತಿ ಅರಣ್ಯ ಪ್ರದೇಶದ ಅಂಚಿನಲ್ಲಿ ಬರುವಂತಹ ಒಂದು ಗ್ರಾಮ. ಸೊ ಹಾಗಾಗಿ ಆ ಭಾಗದಲ್ಲೂ ಕೂಡ ಜನ ಇದೀಗ ಕಂಟ್ರೋಲ್ ಮಾಡೋಕ್ಕಾಗದೆ ಒದ್ದಾಡ್ತಿದ್ದಾರೆ. So let's wait and watch ಏನೇನಾಗುತ್ತೆ ಅಂತ ಗಮನಿಸೋಣ.
ಎಪ್ ತಲೆತಲಾಂತರದಿಂದ ಕಳೆದ ಎಪ್ಪತ್ತು ಎಂಬತ್ತು ವರ್ಷದಿಂದ ವಾಸಿಸುತ್ತಿರುವಂಥ ಗಿರಿಜನರಿಗೆ ಮೊದಲಿಂದಲೂ ವಾಸಿಸಿದ್ರು, ಕಾಡು ಒಳಗಡೆ ವಾಸಿಸಿದ್ರು, ಇಲ್ಲೇ ವ್ಯವಸಾಯ ಮಾಡ್ತಿದ್ರು. ಆಗ ಇಷ್ಟು ಆನೆಗಳ ಕಾಟ ಇರಲಿಲ್ಲ, ಬೆಳೆಯನ್ನು ತೆಗಿತಾ ಇದ್ರು ಇಲ್ಲಿ, ಅದಕ್ಕೆ ಬೇಕಾದಂಥ ಕುರುಹುಗಳು ಇಲ್ಲಿದೆ. ಆಗ ಆನೆಗಳು ಕಾಟ ಇರಲಿಲ್ಲ. ಈಗ ಏನಂತ ಹೇಳಿದ್ರೆ ಅವ್ರ ಮನೆ ಒಳಗಡೆ ನುಗ್ಗಿ ಅಕ್ಕಿ, ಬೇಳೆ, ಇನ್ನಿತರ ಸಾಮಾನು, ಪಾತ್ರೆಗಳನ್ನು ಮೆಟ್ಟಿ ಅವರ ಕಂಬಳಿ ಬೆಡ್ಶೀಟು ಪೂರ್ತಿ ಇದು ಮಾಡಿದ್ದಾರೆ. ಭಾಳಷ್ಟು ನಷ್ಟವನ್ನು ಉಂಟು ಮಾಡಿದೆ, ಮನೆಗಳನ್ನು ಬೀಳಿಸಿದೆ. ಯಾವ ಆನೆ ಗಲಾಟೆ ಮಾಡ್ತಾ ಇದೆ, ಒಂದೇ ಒಂದು ಆನೆ, ಅದನ್ನು ಟ್ರಾಂಕ್ಲೈಸೇಷನ್ ಮಾಡಬೇಕು, ಮಾಡಿ ಅದನ್ನು ಇಲ್ಲಿ ಹಿಡಿದು ಸ್ಥಳಾಂತರ ಮಾಡಬೇಕು. ಹಾಗೂ ಗಿರಿಜನರಿಗೆ ಒಳ್ಳೆಯ ಒಂದು ಬದುಕನ್ನು.
ಮುಂಚೆ ರಾಜ್ಯದ ಹಲವಾರು ಕಡೆ, ಎಸ್ಪೆಷಲಿ ಕೊಡಗು, ಚಾಮರಾಜನಗರ ಈ ಭಾಗದಲ್ಲೆಲ್ಲ ಕಾಡಾನೆಗಳ ಹಾವಳಿ, ರೈತ ಪಡ್ತಿರುವಂತಹ ಬವಣೆ ಎಲ್ಲ ನಿಮಗೆ ತೋರಿಸ್ತಾ ಇದ್ವಿ. ಅಷ್ಟೇ ಅಲ್ಲ, ಎಚ್ ಡಿ ಕೋಟೆ, ಹುಣಸೂರು, ಸರಗೂರು, ನಂಜನಗೂಡು ಮತ್ತು ಮೈಸೂರಿನ ನಾಲ್ಕು ತಾಲೂಕುಗಳಲ್ಲಿ ಕಾಡಾನೆಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಕಾಡಂಚಿನ ಪ್ರದೇಶದಲ್ಲಿ ಪುಂಡಾಟ ನಡೆಸ್ತಾ ಇವೆ ಕಾಡಾನೆಗಳು. Breaking news. H D ಕೋಟೆಯ ಅತಿ ಹೆಚ್ಚು ಕಾಡಾನೆಗಳಲ್ಲಿ ಎಂಟ್ರಿ ಕೊಟ್ಟಿದೆ, ಅಂದ್ರೆ ಉಪಟಳವನ್ನು ಕೊಡ್ತಾ ಇದೆ. ಹೆಳೆ ಹೆಗ್ಗುಡಿಸಲು, ಡಿ ಬಿ ಕುಪ್ಪೆ, ಕೊಲ್ಲುಪುರ, ಸರಗೂರು, ಆನೆಮಾಳ, ಹೂವಿನಕೋಳ ಈ ಎಲ್ಲ ಗ್ರಾಮಗಳಲ್ಲಿ ಹೆಚ್ಚಾಗಿದೆ ಕಾಡಾನೆಗಳ ಹಾವಳಿ. ಬಾಳೆ, ಭತ್ತ, ಶುಂಠಿ, ಸಿರಿಧಾನ್ಯ ಎಲ್ಲ ಬೆಳೀತಾರಲ್ಲಿ, ಕಂಪ್ಲೀಟ್ ಆಗಿ ನಾಶ ಮಾಡ್ಬಿಟ್ಟಿದೆ. ಎರಡ್ ಸಾವಿರದ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆನೆ ದಾಳಿಯಿಂದ ಹಲವಾರು ಜನ ಕೂಡ ಸಾವನ್ನಪ್ಪಿದ್ರು ಆ ಭಾಗದಲ್ಲಿ. ಬಂಡೀಪುರ, ನಾಗರಹೊಳೆ ಅರಣ್ಯದಿಂದ ಎಲ್ಲ ಆನೆಗಳು ಬರುತ್ತೆ ಸಾಮಾನ್ಯವಾಗಿ, ಮೊದಲು ಬೇಸಿಗೆ ಟೈಮಲ್ಲಂತೂ ಹೆಚ್ಚಾಗಿ ಇರುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ತುಂಬಾ ಜನ ಆ ಭಾಗದಲ್ಲಿ ಸಾವನ್ನಪ್ಪಿದ್ರು. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಚನ್ನವೀರೇಶ್ ಅಂತ ಅವರು ಡಿ ಆರ್ ಎಫ್ ಒ ಉಪ ವಲಯ ಅರಣ್ಯಾಧಿಕಾರಿಗಳು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ತೆ ರೀ.
ಈ ಪ್ರಾಬ್ಲಮ್ ಹೊಸದಲ್ಲ, ಆದ್ರೆ ಸೊಲ್ಯೂಷನ್ ಕಷ್ಟ ಆಗ್ತಿದೆಯಾ ಸರ್?
ಅಂದ್ರೆ ಈಗ ನಮ್ಮ ಈಗ ನಾಲ್ಕು ಐದು ತಿಂಗಳಿಂದ ಬಹಳ ಕಷ್ಟ ಆಗ್ತಿದ್ರಿ. ಅಂದ್ರೆ ಇಲ್ಲಿ ಆನೆ ಬಸವನಹಳ್ಳಿಲಿ ಪದೇ ಪದೇ ಬರ್ತಾ ಇತ್ತು.
ಹಾ ಓಕೆ.
ಆ, ನಾನು ಬಂದ ಮೇಲೆ, ನಾನು ಬಂದಿಲ್ಲಿ ನಾಲ್ಕು ತಿಂಗಳಾಯ್ತು.
ಹ್ಮ್
ಅದು ಒಂದು ಮೂರು ಮನೆಗೆ ನುಗ್ಗಿದೆ ಆನೆ.
ಹೌದು.
ಅದಕ್ಕೆ ಫಸ್ಟ್ ಬಂದಾಗ ಒಂದು ಎರಡು ಬಾಗಿಲು ಕೊಡಿಸಿದೆ ಅವರಿಗೆ. ಬಾಗಿಲು ಚೆನ್ನಾಗಿದ್ದಿದ್ದಿಲ್ಲ ಅವರು, ಎರಡು ಬಾಗಿಲ ಕೊಡಿಸಿದೆ ಡಿಪಾರ್ಟ್ಮೆಂಟ್ ಇಂದ.
ಹ್ಮ್ ಹ್ಮ್ ಸರ್, ನನ್ನ ರಿಕ್ವೆಸ್ಟ್ ಏನು ಗೊತ್ತಾ ಸರ್, ಕರೆಕ್ಟ್ ನೀವು ಒಳ್ಳೆ ಕೆಲಸ ಮಾಡಿದ್ರಿ, ಪಾಪ ಅವ್ರಿಗೆ ಬದುಕೋಕೆ ಅವಕಾಶ ಆಯಿತು.
ಹಾಂ
ನನ್ನ ಪ್ರಕಾರ ಆನೆಗಳ ಹಾವಳಿಯನ್ನು ತಡೆಯೋ ನಿಟ್ಟಿನಲ್ಲಿ ಏನಾದ್ರು ಮಾಡ್ಬೋದಾ ಸರ್?
ಹಾಂ
ಸೊ that ಪ್ರತಿ ಸರಿ ಬಾಗಿಲು ಕೊಡಿಸೋದು, ಪ್ರತಿ ಸರಿ ಮನೆ ಕಟ್ಕೊಡೋದಾಗ್ಬಿಡುತ್ತಿದ್ದಾರೆ.
ಆ ಥರ ಅಂದ್ರೆ ಮಾಡ್ಬೋದ್ರಿ, ಬಟ್ ಸೊ ಅಲ್ಲಿ ಅದು ಆ ಹಾಡಿಗೆ ಸೋಲಾರ್ ಬೇಲಿ ಮತ್ತೆ ಅಥವಾ ಟ್ರೆಂಚ್ ಇಲ್ಲ.
ಹ್ಮ್ ಹ್ಮ್ ಓಕೆ.
ಮತ್ತೆ ಅದು ಅಲ್ಲದೆ ಅದು ಹಾಡಿ ಮಿಡ್ಲೇ ಇದೆ ರೀ. ಅದಂದ್ರೆ ಅದು ಸುತ್ತಲೂ ಫಾರೆಸ್ಟ್ ಇದೆ.
ಹ್ಮ್ ಹೌದು.
ಅದು ಮಿಡ್ಲ್ ಇರೋದ್ರಿಂದ ಆನೆಗಳು ಬಯಲು ಪ್ರದೇಶದಿಂದ ಯಾವ ಕಡೆ ಬರ್ತಾ ಇದೆ ಅನ್ನೋದು ಗೊತ್ತಾಯಿಲ್ಲ ಅಲ್ಲಿ. ಮತ್ತೆ ಆನೆನೂ ಪಾಪ್ಯುಲೇಷನ್ ಜಾಸ್ತಿ.
ಕಾರಣ ಏನು ಸರ್, ಯಾಕೆ ಬರುತ್ತೆ ಆನೆಗಳು? ಯಾವ ಯಾವ ಸೀಸನ್ಲಿ ಬರುತ್ತೆ?
ಈ ಸೀಸನ್ ಅಂತಂದಲ್ಲ, ಅದು ಈಗ ಬ್ಯಾಂಬೂ ಅಲ್ಲಿ ಬ್ಯಾಂಬೂದು ಪಾಪ್ಯುಲೇಷನ್ ಜಾಸ್ತಿ ಇದೆ ರೀ.
ಹ್ಮ್ ಹ್ಮ್
ಬ್ಯಾಂಬೂ ಪ್ಲೀಸ್ ಸ್ಪೀಸೀಸು ಜಾಸ್ತಿ ಇದೆ ಅಲ್ಲಿ ಆ ಭಾಗದಲ್ಲಿ.
ಹೌದು.
ಮತ್ತೆ ಕೆರೆಗಳು ಬಹಳ ಇದೆ, ಒಂದು ಮೂರು ಕೆರೆ ಇದೆ ಅಲ್ಲಿ.
ಹ್ಮ್ ಹ್ಮ್
ಹಂಗಾಗಿ ಅದು ಮೊದ್ಲಿಂತ್ರನೂ ಅಲ್ಲಿ ಆನೆ ಬರ್ತಾ ಐತೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅದಕ್ಕಾಗಿ ಅವರು ಲಾಸ್ಟ್ ಎರಡು ಮನೆಯವರು ಬಿಟ್ಟು ಹೋಗಿದ್ರಂತೆ. ಬಟ್ ಈಗ ಮತ್ತೆ ರೀಸೆಂಟ್ ಆಗಿ ಬಂದಿದ್ದಾರೆ ಅಂತಂದು ಹೇಳಿದ್ರು ಇಲ್ಲಿ ಸ್ಥಳೀಯ ಜನ.
ಸರ್, ಆನೆ ಪಾಡಿಗೆ ಬಂದು ನೀರು ಕುಡ್ಕೊಂಡು ಅದ್ರ ಪಾಡಿಗೆ ಅದು ಹೊಟ್ಟೋಗ್ಬಿಟ್ರೆ ಪರವಾಗಿಲ್ಲ, ಆದರೆ ಮನುಷ್ಯನ ಮೇಲೆ ಮಾರಣಾಂತಿಕ ಅಟ್ಯಾಕ್ ಮಾಡುತ್ತೆ ಅಂದಾಗ ಒಂದಷ್ಟು ಕನ್ಸರ್ನ್ ಇದೆ ಸರ್, ಅದಕ್ಕೆ ಕೇಳ್ತಾ ಇದ್ದೀನಿ.
ಹಾ ಹಾ ರೀ. ಈಗ ಅದಕ್ಕೆ ನಾವು ಈಗ ಸಾಕಾನೆಗಳನ್ನ ತಗೊಂಬಂದಿದ್ದೇವೆ.
ಹ್ಮ್
ತಗೊಂಬಂದು ಅದನ್ನ ದಾರಿ ತಪ್ಪಿಸ್ಬೇಕಂದ್ರೆ ಒಂದ್ ಆನೆ ಆ ತರ ಮಾಡ್ತಾ ಮಾಡ್ತಾ ಇರೋದ್ರಿಂದ ಈಗ ಸಾಕಾನೆ ಅದು ದಾರಿ ತಪ್ಪಿಸಿತು ಅಂದ್ರೆ ಆ, ಅದು ಆ ಜಾಗ ಬಿಟ್ಟು ಬೇರೆ ಜಾಗ ಹಿಡಿತದೆ, ಮತ್ತೆ ಸ್ವಲ್ಪ ಹೆದರ್ಸಿದ್ವಿ ಅಂತಂದು ಹೇಳಿದ್ರೆ.
ಹ್ಮ್ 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 ಸರ್, ಈಗ
ಈಗ ಪ್ರೆಸೆಂಟ್ಲಿ ಅದ್ ಆ ತರ ಮಾಡ್ತಾ ಇದೆ.
ಸರ್ ಅಲ್ಲಿರೋ ಜನಸಾಮಾನ್ಯರಿಗೆ ನೀವೇ ದೇವರಲ್ವ ಸರ್? ಸ್ವಾಮಿ, ದಯವಿಟ್ಟು ನಮಗೆ ಏನೋ ಬದುಕಕ್ಕೆ ಅವಕಾಶ ಮಾಡಿಕೊಡಿ, ಇಲ್ಲ ತೊಂದರೆ ಆಗುತ್ತೆ ಅಂತಾರೆ ಅವರು.
ಇಲ್ಲ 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 ಮಾಡ್ಕೊಡ್ತಿದ್ದೀವಿ ಸರಿ ತಗೊಳ್ಳಿ.
ಹಾಂ, ಸೊ ಏನು ಮಾಡ್ಬೋದು Sir, ಏನು ಏನಾಗ್ಬೋದು ಸರ್ ಮುಂದೆ?
ಓಕೆ thank you.
ಸರ್ಕಾರದಿಂದ ಏನಾರು ಆಗಬೇಕಾ?
ಈಗ
ಇಲಾಖೆ ಇಂಥದ್ದು ಮಾಡಿದ್ರೆ ಚೆನ್ನಾಗಿರುತ್ತೆ ಹರೀಶ್ ಅವರೇ ಅಂತ ನೀವು ಹೇಳ್ತೀರಾ? ಏನು ಬೇಕು ಸರ್ ಆ್ಯಕ್ಚುಲಿ?
ಇಲ್ಲ ರೀ, ಈಗ ನಾವು ಈಗ ಸಾಕಾನೆಗಳಿಗೆ ನಮ್ಮ ಮೇಲಾಧಿಕಾರಿಗಳೆಲ್ಲ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ
ಅದಕ್ಕೆಲ್ಲ ನಾವು ಅವರು ಕೇಳಿದ ತಕ್ಷಣನೇ ಆನೆ ತಂದು ಕೊಟ್ರು.
ಸೊ ಇಲಾಖೆಯಿಂದ ಏನೂ ಪ್ರಾಬ್ಲಮ್ ಇಲ್ಲ ನಿಮಗೆ?
ನಮ್ಗೆ ಇಲಾಖೆಯಿಂದ ಏನು ಪ್ರಾಬ್ಲಮ್,
ಸೊ ಸರ್ಕಾರ ಸಪೋರ್ಟ್ ಮಾಡ್ತಿದೆ, ಇಲಾಖೆ ಸಪೋರ್ಟ್ ಮಾಡ್ತಾ ಇದೆ.
ಇಲಾಖೆನೂ ಸಪೋರ್ಟ್ ಮಾಡಿ ಇಲಾಖೆ ಸಪೋರ್ಟ್ ಮಾಡೋದಕ್ಕೆ ನಾವು ವರ್ಕ್ ಮಾಡೋದಲ್ರಿ.
ಓಕೆ, ಈಗ ನನಗೆ ಚನ್ನವೀರೇಶ್ ಅವರು ಈಗ ನಾಲ್ಕು ತಿಂಗಳಾಗಿದೆ ನಿಜ, ಬಟ್ what ನೆಕ್ಸ್ಟ್?
ಹಾಂ,
ಇನ್ನೂ ಸ್ವಲ್ಪ ತಿಂಗಳುಗಳು ವರ್ಷಗಟ್ಟಲೆ ಇರ್ತೀರಾ, ಸೊ ಇಂಥದ್ದು ಮಾಡಿದ್ರೆ ಈ ಚೆನ್ನಾಗಿರುತ್ತೆ, ಇನ್ನು ಮುಂದಕ್ಕೊಂದು ಪರಿಹಾರ ಇದು ಅಂತ ಏನು ಅನ್ಸುತ್ತೆ ಚನ್ನವೀರೇಶ್ ಅವರೇ?
ಅಂದ್ರೆ ಅಲ್ಲಿ ಸೋಲಾರ್ ಬೇಲಿ ಈಗ ಆನೆ ಬಿಟ್ಟು ಆನೆ ಬಿಟ್ಟಿದ್ದೇವೆ. ಅದು ಆನೆ ಬಂದು ನಮ್ಮ ಆನೆ ಯಾವ್ದು ಬೆದರಿಸ್ತು ಅಂದ್ರೆ ಅದು ರೂಟ್ ಚೇಂಜ್ ಮಾಡೇ ಮಾಡುತ್ತೆ.
ಆಯಿತು,
ಅದು ರೂಟ್ ಚೇಂಜ್ ಆಯ್ತು ಅಂದ್ರೆ ಏನು ಪ್ರಾಬ್ಲಮ್ ಇರಂಗಿಲ್ಲ.
ಹಾಂ, ಅದೊಂದು ಮಾಡ್ಬೋದು ಅಂತನಾ?
ಈಗ ಅದಲ್ಲದೆ ಬೇರೆ ಆನೆನೂ ಬರ್ತಾ ಇದೆ ಅಲ್ಲಿ, ಬಂದ್ ಬಂದು ಏನು ಮಾಡ್ತಾ ಇಲ್ಲ, ಮನೆ ನುಗ್ತಾ ಇಲ್ಲ, ಏನಿಲ್ಲ.
ಓಕೆ ಓಕೆ,
ಅದ್ರ ಪಾಡಿಗೆ ಅದು ಬರ್ತದೆ, ಮೇಯ್ತದೆ, ಹೋಗ್ತದೆ.
ಹಾಂ, ಹಾಗಿದ್ರೆ ಪ್ರಾಬ್ಲಮ್ ಇಲ್ಲ ಸರ್. ಬೇರೆ ಆನೆಗಳನ್ನ ಒಂಚೂರು ರೂಟ್ ಚೇಂಜ್ ಮಾಡೋ ಪ್ರಯತ್ನ ನಡೀಲಿ.
ಅದೇ.
Thank you so much Channaveeresh ಅವರೇ, ಉಪ ವಲಯ ಅರಣ್ಯಾಧಿಕಾರಿಗಳು, D R D F R O ಏನೋ ಅರಣ್ಯ ಅಧಿಕಾರಿಗಳವರು. ಸಂಸ್ಥೆಯ ಎಲ್ಲ ನೌಕರರಿಗೂ ಒಂದು ಗುಡ್ ನ್ಯೂಸ್. ರಿಲಯನ್ಸ್ ಸಂಸ್ಥೆಯ ಎಲ್ಲ ನೌಕರರು ಮತ್ತು ಅವರ ಕುಟುಂಬ ಎಲ್ಲರಿಗೂ ಕೂಡ ಕೊರೋನಾ ಲಸಿಕೆ ಕೊಡೋದಕ್ಕೆ ನಿರ್ಧರಿಸಲಾಗಿದೆ. ಈ ಬಗ್ಗೆ ಸ್ವತಃ ನೀತಾ ಅಂಬಾನಿ ಅವರೇ ಮಾತಾಡಿದ್ದಾರೆ. ಭಾರತ ಸರ್ಕಾರ ವಿಶ್ವದ ಅತಿದೊಡ್ಡ ಲಸಿಕಾ ಅಭಿಯಾನವನ್ನು ಆರಂಭಿಸಿದ್ದು, ರಿಲಯನ್ಸ್ ಫ್ಯಾಮಿಲಿ ಡೇ ಎರಡು ಸಾವಿರದ ಇಪ್ಪತ್ತು ಸಂದೇಶದಲ್ಲಿ ನಾನು ಹಾಗೂ ಮುಖೇಶ್ ಅಂಬಾನಿ ಕೊಟ್ಟಿದ್ದ ಭರವಸೆಯಂತೆ ತನ್ನೆಲ್ಲಾ ನೌಕರರಿಗೆ ಹಾಗೂ ಕುಟುಂಬಸ್ಥರಿಗೆ ಕೋವಿಡ್ ಲಸಿಕೆ ಕೊಡಿಸೋದಕ್ಕೆ ಸೂಕ್ತ ಯೋಜನೆ ರೂಪಿಸಲಾಗ್ತಾ ಇದೆ. ಲಸಿಕಾ ವೆಚ್ಚವನ್ನು ರಿಲಯನ್ಸ್ ಸಂಸ್ಥೆನೇ ಭರಿಸುತ್ತೆ ಅಂತ ನೀತಾ ಮುಖೇಶ್ ಅಂಬಾನಿಯವರು ಪ್ರಕಟಣೆ ಮೂಲಕ ತಿಳಿಸಿದ್ದಾರೆ.